ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ರೇಖಾ ಹಾಸನ. ಫೈನಲ್ ಪಂದ್ಯದ ಕೊನೆಯ ಓವರ್ನ ಮೊದಲ ಬಾಲ್ನಲ್ಲಿ ಮಿಲ್ಲರ್ ಬೌಂಡರಿ ಎತ್ತಿದ್ರು. ಅಲ್ಲಿ ಬೌಂಡರಿ ಲೈನಲ್ಲಿ ಐದು ಐದೂವರೆ ಅಡಿ ಇದ್ದ ಆಟಗಾರ ನಿಂತಿದ್ರೆ ಅದು ಖಂಡಿತ ಸಿಕ್ಸರ್. ಆದರೆ ಅದನ್ನು ಕ್ಲಾಸಿಕ್ ಕ್ಯಾಚನ್ನಾಗಿ ಪರಿವರ್ತಿಸಿದವನು suryakumaryadav. ಅದೊಂದು ಕ್ಯಾಚ್ ಆಟದ ಗತಿಯನ್ನೇ ಬದಲಿಸಿತು, ಪಂದ್ಯದ ಫಲಿತಾಂಶವನ್ನೇ ಬರೆಯಿತು, ಬಹಳ ಕಾಲ ನೆನಪಿನಲ್ಲುಳಿಯುವಂತೆ ಮಾಡ್ತು. ಏಳು ತಿಂಗಳ ಹಿಂದಷ್ಟೇ ಭಾರತದ ಅಹಮದಾಬಾದಿನಲ್ಲಿ ನಡೆದ ಏಕದಿನ ವಿಶ್ವಕಪ್ ಟೂರ್ನಿಯ ಫೈನಲ್ ಪಂದ್ಯದಲ್ಲಿ ಬಲಿಷ್ಠ ಭಾರತ ಕ್ರಿಕೆಟ್ ತಂಡ ಆಸ್ಟ್ರೇಲಿಯಾ ಎದುರು ಸೋಲನುಭವಿಸಿತ್ತು. ಭಾರತದ ನೆಲದಲ್ಲಿ ಅಭಿಮಾನಿಗಳ ಅಂಗಳದಲ್ಲಿ ಫೈನಲ್ಗೆ ಬಂದು ಸೋತಿದ್ದು ಕ್ರಿಕೆಟ್ ಪ್ರಿಯರನ್ನ ನೋವಿಗೆ ನೂಕಿತ್ತು. ಆ ನೋವು ಕ್ರಿಕೆಟಿಗರ ಅನಗತ್ಯ ಪ್ರಚಾರ, ಖ್ಯಾತಿ, ಹಣಗಳಿಕೆಯತ್ತ ಹೊರಳಿತ್ತು, ಕುಹಕ ಟೀಕೆ ಮೂದಲಿಕೆಗಳಿಗೆ ಗುರಿ ಮಾಡಿತ್ತು. ಆ ಸಮಯದಲ್ಲಿ ಭಾರತ ಕ್ರಿಕೆಟ್ ತಂಡವೇನು ಕಳಪೆಯಾಗಿರಲಿಲ್ಲ, ಆಸ್ಟ್ರೇಲಿಯಾದ ವಿರುದ್ಧ ಸೋಲುವಂತಹ ದುರ್ಬಲ ತಂಡವೂ ಆಗಿರಲಿಲ್ಲ. ಇದು ತಂಡದ ಆಟಗಾರರ ಮತ್ತೆ ಕ್ರಿಕೆಟ್ ಪ್ರೇಮಿಗಳಿಗಿಂತ ಹೆಚ್ಚಾಗಿ ತಂಡದ ಮುಖ್ಯ ಕೋಚ್ ಆಗಿದ್ದ rahuldravid ಅವರನ್ನು ಬಹಳವಾಗಿ ಕಾಡಿತ್ತು, ಚಿಂತೆಗೀಡು ಮಾಡಿತ್ತು. ಅಪಾರ ತಾಳ್ಮೆ ಸಹನೆಗಳ ದ್ರಾವಿಡ್ ಅದನ್ನೆಂದೂ ತೋರಿಸಿಕೊಳ್ಳಲಿಲ್ಲ. ಸೋಲನ್ನೇ ಸವಾಲಾಗಿ ಸ್ವೀಕರಿಸಿದ್ರು. ಆಟಗಾರರ ನಡುವೆ ಇದ್ದ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯವನ್ನ ಬದಿಗಿಟ್ಟಿ ಒಂದಾಗಿ ಆಡಲು, ತಂಡವಾಗಿ ಸೆಣಸಲು ಆಟಗಾರರನ್ನ ಸಜ್ಜುಗೊಳಿಸಿದ್ರು. ಅನುಭವವನ್ನ ಧಾರೆ ಎರೆದು ಶ್ರಮ ಸುರಿದು ಆಟಗಾರರು ಆಟದತ್ತ ಮೈಮನ ವಿನಿಯೋಗಿಸುವಂತೆ ನೋಡಿಕೊಂಡ್ರು. ಅದರ ಫಲವೇ ಮೊನ್ನೆಯ ದಕ್ಷಿಣ ಆಫ್ರಿಕಾ ವಿರುದ್ಧದ ಗೆಲುವು. ಅದು ಅಂತಿಂಥ ಗೆಲುವಲ್ಲ, ಕ್ರಿಕೆಟ್ ಪ್ರಿಯರು ಮೆಲುಕು ಹಾಕುವ ಗೆಲುವು. ಹಾಗೆಯೇ ಇದು ಯಾರೊಬ್ಬರ ವೈಯಕ್ತಿಕ ಗೆಲುವಲ್ಲ, ಇಡೀ ತಂಡದ ಗೆಲುವು. ಬ್ಯಾಟಿಂಗ್ ಬಲ, ಬೌಲರ್ಗಳ ಕೈಚಳಕ, ಟೈಟ್ ಫೀಲ್ಡಿಂಗ್, ಆಟಗಾರರ ಫಿಟ್ನೆಸ್, ನಾಯಕತ್ವ, ಕೋಚ್ ಎಲ್ಲವೂ ಒಂದಾದ ಒಗ್ಗಟ್ಟಿನ ಆಟಕ್ಕೆ ಸಿಕ್ಕ ಜಯ ಅದು. ಆರಂಭಿಕ ಆಟಗಾರ rohithsharma, ಅದರ ಹಿಂದಕ್ಕೆ ರಿಷಬ್ ಪಂತ್, suryakumaryadav ಬಹಳ ಬೇಗ ನಿರ್ಗಮಿಸಿ ತಂಡ ತಡವರಿಸುತ್ತಿದ್ದಾಗ ಆಸರೆಯಾಗಿ ನಿಂತವರು viratkohli. ಅವರಿಗೆ ಬೆಂಬಲವಾಗಿ ಬಂದವರು ಅಕ್ಷರ್ ಪಟೇಲ್ ಮತ್ತೆ ಶಿವಂ ದುಬೆ. ಹಾಗೆ ನೋಡಿದ್ರೆ ಇಡೀ ತಂಡ ಪೇರಿಸಿದ ನೂರ ಎಪ್ಪತ್ತಾರು ಬೃಹತ್ ಮೊತ್ತವಲ್ಲ. ದಕ್ಷಿಣ ಆಫ್ರಿಕಾ ತಂಡಕ್ಕೆ ಅದೇನು ಸವಾಲಿನದಲ್ಲ. ಹದಿನೈದು ಓವರ್ಗಳಲ್ಲಿ ನೂರ ನಲವತ್ತೇಳು ರನ್ನರ್ಗಳಿಗೆ ನಾಲ್ಕು ವಿಕೆಟ್ ಕಳೆದುಕೊಂಡಿದ್ದ ದಕ್ಷಿಣ ಆಫ್ರಿಕಾ ಬಾಲಿಗೊಂದು ರನ್ ಗಳಿಸಿ ಗೆಲುವಿನತ್ತ ಹೆಜ್ಜೆ ಹಾಕಿತ್ತು. ಇಪ್ಪತ್ಮೂರು ಎಸೆತಗಳಲ್ಲಿ ಅರ್ಧಶತಕ ಬಾರಿಸಿ ಅಬ್ಬರಿಸುತ್ತಿದ್ದ ಕ್ಲಾಸೆನ್ ಜೊತೆಗೆ ಡೇವಿಡ್ ಮಿಲ್ಲರ್ ಮಿಂಚಿನ ಹೊಡೆತಗಳು ಗೆಲುವಿನ ದಡ ಮುಟ್ಟಿಸುವುದರಲ್ಲಿ ಅನುಮಾನವಿಲ್ಲ ಎಂಬುದು ಖಾತ್ರಿಯಾಗಿತ್ತು. ಅದಾಗಲೇ ಭಾರತೀಯರ ಮುಖ ಬಾಡಿ ನಿರಾಶೆಯ ಮೋಡ ಕವಿದಿತ್ತು. ಇಂತಹ ಸಂದರ್ಭದಲ್ಲಿ ಹಾರ್ದಿಕ್ ಪಾಂಡ್ಯ ಬೌಲಿಂಗ್ನಲ್ಲಿ ರಿಷಬ್ ಪಂತ್ಗೆ ಕ್ಯಾಚಿತ್ತು ಕ್ಲಾಸೆನ್ ಔಟ್ ಆದರು. ಅಲ್ಲಿಂದ ಆಟ ಅನಿರೀಕ್ಷಿತ ತಿರುವುಗಳನ್ನು ಪಡೆಯುತ್ತಾ ಸಾಗಿತು. ಕ್ಷಣ ಕ್ಷಣಕ್ಕೂ ರೋಚಕತೆ ಸೃಷ್ಟಿಸತೊಡಗಿತು.
ಕೊನೆಯ ಓವರ್ನಲ್ಲಿ ದಕ್ಷಿಣ ಆಫ್ರಿಕಾದ ಗೆಲುವಿಗೆ ಬೇಕಾದ್ದು ಕೇವಲ ಹತ್ತು ರನ್ ಕ್ರೀಸ್ನಲ್ಲಿದ್ದ ಕಲಿ ಡೇವಿಡ್ ಮಿಲ್ಲರ್. ಯಾವುದೇ ಕಾರಣಕ್ಕೂ ಭಾರತ ಗೆಲ್ಲುವ ಚಾನ್ಸ್ ಇಲ್ಲವೆಂಬುದು ಖಾತ್ರಿಯಾಗಿತ್ತು. ಆಗ ನಡೆಯಿತು ಚಮತ್ಕಾರ. ಕೊನೆಯ ಓವರ್ನ ಮೊದಲ ಬಾಲ್ನಲ್ಲಿಯೇ ಮಿಲ್ಲರ್ ಬೌಂಡರಿ ಎತ್ತಿದ್ರು. ಅಲ್ಲಿ ಬೌಂಡರಿ ಲೈನ್ನಲ್ಲಿ ಐದು ಐದೂವರೆ ಅಡಿ ಇದ್ದ ಆಟಗಾರ ನಿಂತಿದ್ರೆ ಅದು ಖಂಡಿತ ಸಿಕ್ಸರ್. ಆದರೆ ಅದನ್ನು ಕ್ಲಾಸಿಕ್ ಕ್ಯಾಚನ್ನಾಗಿ ಪರಿವರ್ತಿಸಿದವನು suryakumaryadav. ಅದೊಂದು ಕ್ಯಾಚ್ ಆಟದ ಗತಿಯನ್ನೇ ಬದಲಿಸ್ತು, ಪಂದ್ಯದ ಫಲಿತಾಂಶವನ್ನೇ ಬರೆಯಿತು, ಬಹಳ ಕಾಲ ನೆನಪಿನಲ್ಲುಳಿಯುವಂತೆ ಮಾಡಿತು. ಗೆಲುವು ಎನ್ನುವುದು ಹೊಸ ಹುರುಪಿಗೆ, ಚೈತನ್ಯಕ್ಕೆ ಕಾರಣವಾಗುವ ಮದ್ದು. ಅಂದು ಟ್ರೋಫಿಯನ್ನ ಎತ್ತಿ ಹಿಡಿದ ತಂಡದ ಪ್ರತಿಯೊಬ್ಬ ಆಟಗಾರನಲ್ಲೂ ಅದು ಎದ್ದು ಕಾಣುತ್ತಿತ್ತು. ಸಂಭ್ರಮವೇ ಅಲ್ಲಿ ಮನೆ ಮಾಡಿತ್ತು. ಅಂತಹ ಸಂಭ್ರಮದಲ್ಲಿ rahuldravid ಪಾಲ್ಗೊಂಡ್ರು ತಮ್ಮಷ್ಟಕ್ಕೆ ತಾವಿರುವುದು, ದೂರದಲ್ಲಿ ನಿಲ್ಲುವುದು ಅವರ ಸ್ವಭಾವ. ಮೃದು ಮಾತಿನ, ಸೌಮ್ಯ ಸ್ವಭಾವದ, ವಿವಾದಗಳಿಲ್ಲದ, ವಿಪರೀತಕ್ಕೆ ಹೋಗದ ಅಪ್ರತಿಮ ಕ್ರಿಕೆಟಿಗ. ಗೆದ್ದಾಗ ಮೈಮರೆಯದ, ಸೋತಾಗ ಸೊರಗದ ಸ್ಥಿತಪ್ರಜ್ಞ. ಅಂತಹ ದ್ರಾವಿಡ್ ಕೂಡ ಮೊನ್ನಿನ ಗೆಲುವನ್ನು ಮೈ ಚಳಿ ಬಿಟ್ಟು ಸಂಭ್ರಮಿಸಿದ್ರು. ಅವರ ಖುಷಿ ಕೇಕೆ ಕಂಡವರು ಅದು ದ್ರಾವಿಡ್ಡಾ ಎಂದು ಬೆರಗಾಗಿದ್ರು. ಅದು ಅವರ ಶ್ರಮಕ್ಕೆ ಸಲ್ಲಬೇಕಾದ ಸಮ್ಮಾನ, ಅವರು ಸಂಭ್ರಮಿಸಬೇಕಾದ ಗಳಿಗೆ. ಈ ಗೆಲುವಿನ ಬೆನ್ನಿಗೆ rahuldravid ಮುಖ್ಯ ಕೋಚ್ ಹುದ್ದೆಯಿಂದ ಕೆಳಗಿಳಿಯುತ್ತಿರುವುದು, ಗೆಲುವಿನಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ viratkohli, ಕ್ಯಾಪ್ಟನ್ rohithsharma ಮತ್ತೆ ಆಲ್ರೌಂಡರ್ ರವೀಂದ್ರ jadeja ಕೂಡ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯದಿಂದ ಹಿಂದೆ ಸರಿಯುತ್ತಿರುವುದು ಸಕಾಲಿಕ ನಿರ್ಧಾರ. ಮೂವರು ಪ್ರಮುಖ ಆಟಗಾರರ ವಿದಾಯದಿಂದ ತೆರವಾದ ಸ್ಥಾನವನ್ನು ತುಂಬುವ ಸಮರ್ಥ ಆಟಗಾರರು ಹಲವರಿದ್ದಾರೆ. ಭಾರತದ ಕ್ರಿಕೆಟ್ ತಂಡಕ್ಕೆ ಹೊಸ ನೀರು ಬರ್ತಿರ್ಲಿ, ಹಳಬರ ಆಟ ಬೆನ್ನಿಗಿರ್ಲಿ, ಆ ನೆನಪು ಮರುಕಳಿಸುತ್ತಿರ್ಲಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.